ಪಂಜ ಇದರ ಅಮೃತ ಮಹೋತ್ಸವ ಕಾರ್ಯಕ್ರಮ ಈ ಡಿಸೆಂಬರ್ 28 ರಂದು ಪಂಜದಲ್ಲಿ ಅದ್ಧೂರಿಯಿಂದ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಈ ಒಂದು ಸಂಸ್ಥೆ ಹಲವಾರು ಹಿರಿಯರ ತನು ಮನ ಧನಗಳ ಸಹಕಾರದಿಂದ, ಅವರ ಪ್ರೇರಣೆಯಿಂದ ಈ ಒಂದು ಸಂಸ್ಥೆ ಸ್ಥಾಪನೆಗೊಂಡಿತ್ತು. ತದನಂತರ ಇದು ಜಿಲ್ಲಾ ಬೋರ್ಡಿನ ಅಧೀನದಲ್ಲಿದ್ದಂಥ ಈ ಒಂದು ಸಂಸ್ಥೆ ತಾಲೂಕು ಬೋರ್ಡ್ ಆದ ನಂತರ ತಾಲೂಕು ಬೋರ್ಡ್ ಅಧೀನಕ್ಕೆ ಬಂದಿತ್ತು. ನಂತರ ಆ ಸಂದರ್ಭದಲ್ಲಿ ಇದು ಜೂನಿಯರ್ ಕಾಲೇಜಾಗಿ ಪರಿವರ್ತನೆಗೊಂಡಿತ್ತು. ಇಲ್ಲಿ 25ನೇ ವರ್ಷ, 50ನೇ ವರ್ಷ, ಅದೇ ರೀತಿ ಈಗ 75 ವರ್ಷ ತುಂಬಿ 75ನೇ ವರ್ಷವನ್ನು ನಾವಿವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಈ ಹಿಂದಿನ ಎಲ್ಲ ದಿನಗಳ ಕಾರ್ಯಕ್ರಮಗಳಲ್ಲಿ ಕೂಡ ನಮ್ಮ ಊರಿನ ವಿದ್ಯಾಭಿಮಾನಿಗಳು, ಅದೇ ರೀತಿ ಆ ಶಾಲೆಯಲ್ಲಿ ಕಲಿತಂಥ ಎಲ್ಲ ಹಳೆ ವಿದ್ಯಾರ್ಥಿಗಳ ಒಗ್ಗೂಡುವಿಕೆಯಿಂದ ಎಲ್ಲ ಕಾರ್ಯಕ್ರಮಗಳು ಅತ್ಯಂತ ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಪಂಜ ಪರಿಸರದ ಎಲ್ಲ ವಿದ್ಯಾಭಿಮಾನಿಗಳು, ಅದೇ ಆ ಕಾಲೇಜಿನಲ್ಲಿ ಕಲಿತಂಥ ಎಲ್ಲ ಹಳೆ ವಿದ್ಯಾರ್ಥಿಗಳ ಒಂದುಗೂಡಿಕೆಯಿಂದಾಗಿ ಅಲ್ಲೊಂದು ಸಮಿತಿಯನ್ನು ನಿರ್ಮಾಣ ಮಾಡುವ ಮೂಲಕ ಈ ಅಮೃತ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ಚಾಲನೆಯನ್ನು ಕೊಡಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಈ ಶಾಲೆಯಲ್ಲಿ ಕಲಿತಂಥ ಹಲವಾರು ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟದಲ್ಲಿ ಮತ್ತು ದೇಶ ವಿದೇಶಗಳಲ್ಲಿ ಇಲ್ಲಿ ಕಲಿತಂಥ ವಿದ್ಯೆಯಿಂದಾಗಿ ತಮ್ಮ ಬದುಕನ್ನು ರೂಪಿಸಿಕೊಳ್ಳಿಕ್ಕಾಗಿ ಬೇರೆ ಬೇರೆ ಕಡೆಗಳಲ್ಲಿ ಇವತ್ತು ಜೀವನ ಸಾಗಿಸುವ ಮೂಲಕ ಪ್ರತಿಯೊಬ್ಬ ಮನೆಯು ಕೂಡ ಇವತ್ತು ಒಂದು ಆರ್ಥಿಕವಾಗಿ ಸಮೃದ್ಧಿಗೊಂಡಿದೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆದ್ದರಿಂದ ಇವತ್ತು ಕೂಡ ಈ ಒಂದು ಬೆಳ್ಳಿ ಹಬ್ಬವನ್ನು ಹಳೆ ವಿದ್ಯಾರ್ಥಿಗಳೆಲ್ಲ ಸೇರಿಕೊಂಡು ಅವರ ಎಲ್ಲ ರೀತಿಯ ಸಹಾಯವನ್ನು ಪಡ್ಕೊಂಡು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಬೇಕು ಅಂತ ಹೇಳೋ ತೀರ್ಮಾನ ಮಾಡಿದ್ದೇವೆ. ಅಂತೂ ಅದಕ್ಕೆ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಹಾಯ, ಸಹಕಾರ, ಪ್ರೋತ್ಸಾಹ ಇವತ್ತು ಸಿಗ್ತಾ ಇದೆ. ಅದಕ್ಕೆ ವಿಶೇಷವಾಗಿ ನನ್ನ ಹಳೆ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾಭಿಮಾನಿಗಳಿಗೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಈ ಒಂದು ಶಾಲೆ ಬಹುಶಃ ಈಗಾಗಲೇ KPS ಆಗಿ ಈಗ ಸರ್ಕಾರದಿಂದ ಅದು ಮಂಜೂರುಗೊಂಡಿದೆ. ಅದನ್ನು ಬಹುಶಃ ಒಂದು ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅಂತ ಹೇಳುವಂಥ ಭಾವನೆಯಿಂದ ಅದಕ್ಕೊಂದು ಪೂರಕವಾಗಿ ಈ ಒಂದು ಹಬ್ಬವನ್ನು ಆಚರಣೆ ಮಾಡುವ ಮೂಲಕ ಎಲ್ಲ ಹಳೆ ವಿದ್ಯಾರ್ಥಿಗಳ ಎಲ್ಲ ಯೋಚನೆಗಳನ್ನು, ಯೋಜನೆಗಳನ್ನು ಇದಕ್ಕೆ ಸೇರಿಸಿಕೊಂಡು ಈ ಒಂದು ಶಾಲೆಯ ಅಭಿವೃದ್ಧಿಗೆ ನಾವೆಲ್ಲರೂ ದುಡಿಬೇಕು ಅಂತ ಹೇಳುವಂಥ ತೀರ್ಮಾನದೊಂದಿಗೆ ಈ ಒಂದು 75ನೇ ವರ್ಷವನ್ನು ನಾವಿವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇದರಿಂದಾಗಿ ಪರಿಸರದಲ್ಲಿ ಒಂದು ವಿದ್ಯಾ ಕ್ಷೇತ್ರದ ಬಗ್ಗೆ ಒಂದು ವಿಶೇಷವಾದಂಥ ಅಭಿಮಾನ ಮೂಡಿಬರ್ತದೆ, ಒಂದು ರೀತಿಯ ವಾತಾವರಣ ನಿರ್ಮಾಣ ಆಗ್ತದೆ. ಆ ಒಂದು ದೃಷ್ಟಿಯಿಂದಾಗಿ ಈ ಕಾರ್ಯಕ್ರಮವನ್ನು ಎಲ್ಲರ ಯೋಚನೆಯಂತೆ ಅವರ ಯೋಜನೆಗಳನ್ನು ಜಾರಿ ಮಾಡಲಿಕ್ಕೆ ಈಗ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಬಹುಶಃ ಈ ಒಂದು ಸಂದರ್ಭದಲ್ಲಿ ನಮ್ಮ ಕೇಳಿಕೆ ಇಷ್ಟೇ, ಎಲ್ಲ ಹಳೆ ವಿದ್ಯಾರ್ಥಿಗಳು, ಬಹುಶಃ ಬಹುತೇಕ ಹಳೆ ವಿದ್ಯಾರ್ಥಿಗಳ ಸಂಪರ್ಕ ನಮಗೆ ಆಗದೇ ಇದ್ದರೂ ಕೂಡ ಅವರು ಎಲ್ಲೇ ಇದ್ದರೂ ನಮ್ಮ ಪತ್ರಿಕಾ ಮಾಧ್ಯಮದ ಮೂಲಕ ಅವರನ್ನು ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ನಾನು ಅಧ್ಯಕ್ಷನ ನೆಲೆಯಲ್ಲಿ ನಾನು ಎಲ್ಲೇ ಇದ್ದರೂ 28ನೇ ತಾರೀಕಿನ ದಿವಸ ಅವರೆಲ್ಲ ಈ ಒಂದು ಶಾಲೆಯ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿದಂಥ ಒಂದು ವಿನಂತಿಯನ್ನು ಈ ಮಾಧ್ಯಮದ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಬಹುಶಃ ಎಲ್ಲರನ್ನ ವಿಳಾಸ ಗೊತ್ತಿಲ್ಲದೆ ಆಮಂತ್ರಣ ಕಳಿಸಲಿಕ್ಕೆ ನಮ್ಮಿಂದ ಸಾಧ್ಯ ಆಗದೇ ಇದ್ದರೂ ಕೂಡ ನಾವೆಲ್ಲೊಂದು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಕೊಂಡಿದ್ದೇವೆ. ಗ್ರೂಪುಗಳಲ್ಲಿ ಸೇರಿದವರು ಹಲವಾರು ಜನ ಇದ್ದಾರೆ, ಸೇರದೇ ಇದ್ದಂಥ ಜನ ಹಲವಾರು ಇರ್ಬೋದು. ಸೇರದೇ ಇದ್ದಂಥ ಜನ ಕೂಡ ಇದನ್ನು ತಿಳ್ಕೊಂಡು ಇದೇ ನಮ್ಮ ಆಮಂತ್ರಣ ಅಂತ ಹೇಳಿ ತಿಳ್ಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮೂಲಕ ಆ ಕಲಿತಂಥ ಶಾಲೆಗೆ ಒಂದು ಗೌರವವನ್ನು ಸೂಚಿಸ್ತಕ್ಕಂಥ ಕಾರ್ಯವನ್ನು ಎಲ್ಲ ಹಳೆ ವಿದ್ಯಾರ್ಥಿಗಳು ಊರಲ್ಲಿರಲಿ, ಪರ ಊರಲ್ಲಿ, ದೇಶದಲ್ಲಿ, ವಿದೇಶಗಳಲ್ಲಿರಲಿ, ಅವರೆಲ್ಲರೂ ಸಂದೇಶವನ್ನು ಕಳಿಸುವ ಮೂಲಕ ಇರಲಿ ಅಥವಾ ಭಾಗವಹಿಸುವ ಮೂಲಕ ಇರಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಾವೆಲ್ಲರೂ ಈ ಶಾಲೆಯ ಮತ್ತು ಈ ಊರಿನ ಪರ ನಿಲ್ತೇವೆ ಅಂತ ಹೇಳ್ತಕ್ಕಂಥ ಒಂದು ವಿಶ್ವಾಸವನ್ನು ನಮಗೆ ಮೂಡಿಸ್ತಕ್ಕಂಥ ಕೆಲಸವನ್ನು ಹಳೆ ವಿದ್ಯಾರ್ಥಿಗಳೆಲ್ಲರೂ ಮಾಡಬೇಕು ಅಂತ ಈ ಮೂಲಕ ಅವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದಾರೆ. ಒಂದು ವಿಶೇಷವಾಗಿ ಏನಂದರೆ, ಈಗಾಗಲೇ ನಾನು ಹೇಳಿದಾಗೆ ಆಮಂತ್ರಣ ತಲುಪಿಸಲಿಕ್ಕೆ ಆಗದೇ ಇದ್ದಲ್ಲಿ ಇದನ್ನು ಮಾಧ್ಯಮದವರ ಸಹಾಯದಿಂದ ಎಲ್ಲ ಹಳೆ ವಿದ್ಯಾರ್ಥಿ ಸಂಪರ್ಕ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿದ್ದೇವೆ. ನಮ್ಮ ಎಲ್ಲ ಮಾಧ್ಯಮದ ಮಿತ್ರರು ಇದಕ್ಕೆ ಹೆಚ್ಚು ಪ್ರಚಾರವನ್ನು ಕೊಡುವ ಮೂಲಕ, ಹಳೆ ವಿದ್ಯಾರ್ಥಿಗಳನ್ನು ಹೆಚ್ಚು ಸಂಪರ್ಕ ಆಗುವ ಮೂಲಕ ಈ ಒಂದು ಪತ್ರಿಕಾಗೋಷ್ಠಿ ಯಶಸ್ವಿಯಾಗಲಿ. ನಿಮ್ಮೆಲ್ಲ ಸಹಕಾರವನ್ನು ಯಾಚಿಸಿ ನನ್ನ ಈ ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಮತ್ತೊಮ್ಮೆ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಭಾಗವಹಿಸಬೇಕು, ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಿಮ್ಮ ಆ ಮೂಲಕ ಮತ್ತೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇನೆ. ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದಂಥ ಭಾಗೀರಥಿ ಮುಳ್ಳಿಯವರು ಈ ಸಮಿತಿಯ ಗೌರವಾಧ್ಯಕ್ಷರಾಗಿ ನಮ್ಮೊಂದಿಗೆ ಸಹಕರಿಸ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ಅದೇ ರೀತಿ ಜಾಕೆ ಮಾಧವರು ನಾನೇ ಇದರ ಅಧ್ಯಕ್ಷನಾಗಿದ್ದೇನೆ. ಸವಿತಾರ ಮುಡೂರ್ರವರು ಇದರ ಕಾರ್ಯದರ್ಶಿಯಾಗಿದ್ದಾರೆ. ಗುರುಪ್ರಸಾದ್ ತೋಟ, ಚಿದಾನಂದ ಕೆ ಪ್ರಾಂಶುಪಾಲರು ಮತ್ತು ದೇವಿಪ್ರಸಾದ್ ಮುಖ್ಯೋಪಾಧ್ಯಾಯರು ಈ ಸಮಿತಿಯ ಕಾರ್ಯದರ್ಶಿಗಳಾಗಿ ದುಡಿತಾ ಇದ್ದಾರೆ. ಖಜಾಂಚಿಯಾಗಿ ಜಯರಾಮ್ ಕಂಬಳರವರು ಆ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾರೆ. ಪ್ರಧಾನ ಸಂಚಾಲಕರಾಗಿ ಚಿನ್ನಪ್ಪ ಸಂಕಡ್ಕರವರು ಈ ಕಾರ್ಯಕ್ರಮದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅದೇ ರೀತಿ ಪ್ರಚಾರ ಮತ್ತು ಮಾಧ್ಯಮದ ಸಮಿತಿಯಲ್ಲಿ ಮಧು ಪಂಜರವರು, ಅವರು ಹಳೆ ವಿದ್ಯಾರ್ಥಿ ಹೌದು, ನಮ್ಮೊಂದಿಗೆ ಸೇರಿಕೊಂಡು ಆ ಪ್ರಚಾರ ದೃಷ್ಟಿಯಿಂದ ಈ ಒಂದು ಸಮಿತಿಯಲ್ಲಿ ಅವರು ಮುಖ್ಯಸ್ಥರಾಗಿ ದುಡಿತಾ ಇದ್ದಾರೆ. ಅದೇ ರೀತಿ ಬಹುಶಃ ಬೆಳಿಗ್ಗೆ 28ನೇ ತಾರೀಕಿಗೆ 10:30ರಿಂದ ಈ ಕಾರ್ಯಕ್ರಮ ಪ್ರಾರಂಭ ಆಗಲಿಕ್ಕಿದೆ. ಉದ್ಘಾಟನೆಗಾಗಿ ನಮ್ಮ ಹಳೆ ವಿದ್ಯಾರ್ಥಿಗಳು, ಈಗ ಕೇಂದ್ರ ಸಚಿವರಾಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆಯವರು ಭಾಗವಹಿಸ್ತಾರೆ. ಅದೇ ರೀತಿ ಸಾಕ್ಷ್ಯಚಿತ್ರ ಬಿಡುಗಡೆ ಅಂತ ಹೇಳ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ. ಅದನ್ನು ಈಗಾಗಲೇ ಕರ್ನಾಟಕ ಸರ್ಕಾರದ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ TM ಶಹೀದ್ರವರು ಈ ಸಾಕ್ಷ್ಯಚಿತ್ರ ಬಿಡುಗಡೆಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಹಿರಿಯ ವಿದ್ಯಾರ್ಥಿಗಳು, ಸಾಹಿತಿಗಳು ಆಗಿರ್ತಕ್ಕಂಥ ಸುಬ್ರಾಯ ಚೊಕ್ಕಾಡಿಯವರು ಹಿರಿಯ ವಿದ್ಯಾರ್ಥಿಗಳ ಸಮ್ಮಿಲನ ಈ ಕಾರ್ಯಕ್ರಮದಲ್ಲಿ ಆಶಯ ಮಾತುಗಳನ್ನು ಆಡಲಿಕ್ಕಿದ್ದಾರೆ. ಅದರಲ್ಲಿ ಆ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು, ಈ ಒಂದು ಸಮಿತಿಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸವಿತಾರ ಮುಡೂರ್ರವರು ಅಧ್ಯಕ್ಷತೆ ವಹಿಸ್ತಾರೆ. ಉಳಿದ 9 ಜನ ಹಳೆ ವಿದ್ಯಾರ್ಥಿಗಳು ಅವರ ಮನದ ಮಾತುಗಳನ್ನು ಆಡಲಿಕ್ಕಿದ್ದಾರೆ. ಅದೇ ರೀತಿ ಪರಸ್ಪರ ಹಿರಿಯ ವಿದ್ಯಾರ್ಥಿಗಳ ಮುಕ್ತ ಸಂವಾದ ಸುಮಾರು 12:30ರಿಂದ ನಡೀತದೆ. ಅದಕ್ಕೆ ನಮ್ಮ ಹಳೆ ವಿದ್ಯಾರ್ಥಿಗಳು, ಅದೇ ರೀತಿ ಸುದ್ದಿ ಸಂಸ್ಥೆಯ ದುರ್ಗಾ ಕುಮಾರ್ ನಾಯಕರವರು ಈ ಕಾರ್ಯಕ್ರಮದ ಸಮನ್ವಯಕಾರರಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದಾರೆ. ಬೆಳಗಿನಿಂದ ಪ್ರಾರಂಭಗೊಂಡಂಥ ಈ ಕಾರ್ಯಕ್ರಮ ನಿರಂತರವಾಗಿ ನಮ್ಮ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ವಿದ್ಯಾರ್ಥಿಗಳ ಮತ್ತು ಹಳೆ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಬೆಳಗಿನಿಂದ ಪ್ರಾರಂಭವಾದಂಥ ಕಾರ್ಯಕ್ರಮ ರಾತ್ರಿ ತನಕ ಅದು ನಿರಂತರವಾಗಿ ನಡೀತಾ ಇದೆ. ಈ ಮಧ್ಯದಲ್ಲಿ ಗುರುವಂದನೆ ಕಾರ್ಯಕ್ರಮ ಕೂಡ ಬೆಳಿಗ್ಗೆ ಮತ್ತು ಈ ಮಧ್ಯೆ ಮಧ್ಯೆ ಗುರುವಂದನೆ ಕಾರ್ಯಕ್ರಮ ಕೂಡ ನಾವು ಆಯೋಜಿಸಿಕೊಂಡಿದ್ದೇವೆ. ಅದು ನಿರಂತರವಾಗಿ ನಡೀತಾ ಇರ್ತದೆ. ನಂತರ 4:30ಕ್ಕೆ ಸಮಾರೋಪ ಸಮಾರಂಭ. ಅದಕ್ಕೆ ಅಧ್ಯಕ್ಷತೆ, ಆ ಸಮಾರಂಭದ ಅಧ್ಯಕ್ಷತೆಯಾಗಿ ಕುಮಾರಿ ಭಾಗೀರಥಿ ಮುರಳಿಯವರು, ನಮ್ಮ ಶಾಸಕರು ಅಧ್ಯಕ್ಷತೆಯನ್ನು ವಹಿಸ್ತಾ ಇದ್ದಾರೆ. ಸ್ಮರಣ ಸಂಚಿಕೆ ಬೇಡಿಕೆಯನ್ನು ಮಾನ್ಯ ಸ್ಪೀಕರ್ ಆಗಿರ್ತಕ್ಕಂಥ UT ಖಾದರ್ರವರು ಅದನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಮುಖ್ಯ ಅತಿಥಿಗಳಾಗಿ ದಿನೇಶ್ ಗುಂಡೂರಾವ್, ಮಧು ಬಂಗಾರಪ್ಪ, ಅದೇ ರೀತಿ ನಮ್ಮ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಇನ್ನು ಭರತ್ ಮುಂಡೋಡಿ ಅಧ್ಯಕ್ಷರು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ dakshina kannada ಜಿಲ್ಲೆ ಮತ್ತು ಅಧ್ಯಕ್ಷರು Academy of Liberal Education B ಟೀಮಿನ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ರೇಣುಕಾ ಪ್ರಸಾದ್ರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಇನ್ನು ಬಹುಶಃ ಆ ದಿವಸ ದಿಕ್ಸೂಚಿ ಭಾಷಣಕಾರರಾಗಿ ನಮ್ಮ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ SL Bhojegowda ಅವರು ಭಾಗವಹಿಸಲಿಕ್ಕಿದ್ದಾರೆ. ಇನ್ನು ಗೌರವ ಉಪಸ್ಥಿತಿಯಾಗಿ DDP ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀಮತಿ ವಿಜಯಲಕ್ಷ್ಮಿ ಜಳಕದಹೊಳೆ, ಶ್ರೀಮತಿ ರಾಜೇಶ್ವರಿ HH ಜಿಲ್ಲಾ ಉಪನಿರ್ದೇಶಕರು ಶಿಕ್ಷಣ ಇಲಾಖೆ PU Dakshina Kannada ಜಿಲ್ಲೆ, ಅದೇ ರೀತಿ GS Shashidhar ಜಿಲ್ಲಾ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಪ್ರೌಢ dakshina kannada ಜಿಲ್ಲೆ, ಶ್ರೀಮತಿ ಶೀತಲಿಯು ಶ್ರೀ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಸುಳ್ಯ, ಇವರೆಲ್ಲ ಭಾಗವಹಿಸುವ ಮೂಲಕ ಆ ಸಮಾರೋಪ ಸಮಾರಂಭ ಅತ್ಯಂತವಾಗಿ ನಡೆಸಲಿಕ್ಕಿದ್ದಾರೆ. ಇಲ್ಲಿಗೆ ಬಹುಶಃ ಇದರ ಮುಂದಿನ ಕಾರ್ಯಕ್ರಮಗಳನ್ನು ನಮ್ಮ ಕಾರ್ಯದರ್ಶಿಗಳಾದ ಸವಿತಾರವರು ವಿವರಣೆಯನ್ನು ಕೊಡಬೇಕು ಅಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಈಗಾಗಲೇ ನಮ್ಮ ಸಮಿತಿಯ ಅಧ್ಯಕ್ಷರು ಶ್ರೀಯುತ ಜಾಕೆ ಮಾಧವಗೌಡ ಇವರು ಕಾರ್ಯಕ್ರಮದ ಬಗ್ಗೆ ಸವಿವರವಾದ ಮಾಹಿತಿಯನ್ನು ನೀಡಿದ್ದಾರೆ. ಸುಮಾರು 75 ವರ್ಷಗಳ ಕಾಲ ಪಂಜ ಶಾಲೆ ಆ ಭಾಗದ ಅನೇಕ ವಿದ್ಯಾರ್ಥಿಗಳ ಬದುಕನ್ನು ಬೆಳಗಿಸಿದೆ. ಆ ಸಮಯದಲ್ಲಿ ಇಡೀ ಸುಳ್ಯ ತಾಲೂಕಲ್ಲಿ ಮೂರೇ ಹೈಸ್ಕೂಲ್ ಇತ್ತು. ಆದ ಕಾರಣ ತೀರಾ ಅನಿವಾರ್ಯ ಸಂದರ್ಭದಲ್ಲಿ ಈ ಸಂಸ್ಥೆ ಹುಟ್ಟಿಕೊಂಡು ಊರವರ ಸಹಕಾರದಿಂದ ಅನೇಕ ವಿದ್ಯಾರ್ಥಿಗಳಿಗೆ ಬದುಕನ್ನು ಕಟ್ಟಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ಅಂದಿನಿಂದ ಇಂದಿನವರೆಗೆ ಅಗಾಧ ಸಂಖ್ಯೆಯ ಹಿರಿಯ ವಿದ್ಯಾರ್ಥಿಗಳು ಅದರಲ್ಲಿದ್ದಾರೆ. ಇಲ್ಲಿ ಕಲಿತ ಹಿರಿಯ ವಿದ್ಯಾರ್ಥಿಗಳು ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ. ಇಂಥ ಸಂಸ್ಥೆಯ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ನಾನು ಈಗ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಸುಯೋಗ ಅಂತೇಳಿದರೆ ಈ ಅವಧಿಯಲ್ಲಿ ಈ ಸಂಸ್ಥೆಗೆ 75 ವರ್ಷ ತುಂಬಿ ಬಂದದ್ದು. ಇದನ್ನು ಸಂಘಟಿಸಲು ಸಮಿತಿಯನ್ನು ಕರೆದು, ಇಡೀ ಹಳೆ ವಿದ್ಯಾರ್ಥಿಗಳ ಸಭೆಯನ್ನು ಕರೆದು ಡಿಸೆಂಬರ್ 28ಕ್ಕೆ ನಾವು ದಿನಾಂಕವನ್ನು ನಿಗದಿಪಡಿಸಿ ವಿವಿಧ ಸಮಿತಿಗಳು ಕಾರ್ಯೋನ್ಮುಖರಾಗಿದ್ದಾರೆ. ನಾನು ಹಳೆ ವಿದ್ಯಾರ್ಥಿಗಳಲ್ಲಿ ಮಾಡುವ ವಿನಂತಿ ಏನಂತೇಳಿದರೆ, ಇದು ನಮ್ಮ ಕಾರ್ಯಕ್ರಮ. ನಮ್ಮ ಮನೆ ನಮಗೆ ಎಷ್ಟು ಪ್ರಾಮುಖ್ಯವೋ ನಾವು ಕಲಿತ ಶಾಲೆಯೂ ನಮಗೆ ಅಷ್ಟೇ ಪ್ರಾಮುಖ್ಯ. ಮನೆ ನಮಗೆ ಬದುಕು ಕಟ್ಟಿಕೊಟ್ಟಿದ್ರೆ ಶಾಲೆ ನಮ್ಮ ವ್ಯಕ್ತಿತ್ವವನ್ನು ಕಟ್ಟಿಕೊಟ್ಟಿದೆ. ಆ ಕಾರಣಕ್ಕಾಗಿ ನಾವು ಸದಾ ಕಲಿತ ಶಾಲೆಯನ್ನು ಸ್ಮರಿಸಬೇಕಾಗ್ತದೆ. ಇಲ್ಲಿ ಕಲಿತ ವಿದ್ಯಾರ್ಥಿಗಳು ಡಾಕ್ಟರ್ ರಾಮಮೂರ್ತಿ ಬೆಳಗಾಜೆ ಪದ್ಮಶ್ರೀ ಪುರಸ್ಕೃತರು, ಇಲ್ಲಿ ಕಲಿತ ಶೋಭಾ ಕರಂದ್ಲಾಜೆಯವರು ಮಾನ್ಯ ಸಚಿವರವರು, ಕೇಂದ್ರ ಸಚಿವರವರು, ಡಾಕ್ಟರ್ ಪುರುಷೋತ್ತಮ್ ಬಿಳ್ಮಲೆ ಕನ್ನಡ ಅಭಿವೃದ್ಧಿ ಇಲಾಖೆಯ ಪ್ರಾಧಿಕಾರದ ಅಧ್ಯಕ್ಷರು, ಡಾಕ್ಟರ್ ರಾಮಚಂದ್ರ ಇರ್ಬೋದು. ತುಂಬ ವಿದ್ಯಾರ್ಥಿಗಳ ಸಂಖ್ಯೆ ಉನ್ನತ ಸ್ಥಾನಕ್ಕೆ ಹೈಕೋರ್ಟ್ ವಕೀಲರಾಗಿರ್ಬೋದು, ಸುಪ್ರೀಂ ಕೋರ್ಟ್ ವಕೀಲರಾದ ಬಾಲಕೃಷ್ಣ ಶಾಸ್ತ್ರಿ ಇರ್ಬೋದು, ಇಂಥ ಅನೇಕ ಒಂದು ಒಳ್ಳೆಯ ಪರಂಪರೆಯನ್ನು ಈ ಶಾಲೆ ಹೊಂದಿದೆ. ಈ ಇಷ್ಟು ಮೌಲ್ಯಯುತವಾದ ಶಿಕ್ಷಣವನ್ನು ನೀಡಿದ ಶಾಲೆ ಈ ವರ್ಷ KPSC ಆಗಿ ಪದೋನ್ನತಿ ಹೊಂದಿದೆ. ಈ ಕಾರಣಕ್ಕಾಗಿ ಮತ್ತೆ ಸಂಸ್ಥೆಗೆ ಹೆಚ್ಚು ಕಳೆ ಬರ್ತದೆ, ಮಕ್ಕಳ ಸಂಖ್ಯೆ ಹಿರಿದಾಗ್ತದೆ. ಆ ನಿಟ್ಟಿನಲ್ಲಿ ಈ ಸಂಸ್ಥೆಯಲ್ಲಿ ನಮ್ಮ ನಿರೀಕ್ಷೆ ಸಾಮಾನ್ಯ 1000ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತೆ ಈ KPSCಗೆ ಆದರೆ ಬರ್ತಾರೆ. ಈ ರೀತಿ ಸಂಸ್ಥೆ ಬೆಳೆದರೆ ಆ ಊರಿನ ಪರಿಸರ, ಪಂಜ ಎಲ್ಲ ಬೆಳೀತದೆ. ಆ ಕಾರಣಕ್ಕಾಗಿ ಈ ಸಂಸ್ಥೆಯಿಂದ ಕಲಿತ ನಾವು ಹಿರಿಯ ವಿದ್ಯಾರ್ಥಿಗಳು ಈ ನಮ್ಮ ಸೇವೆಯನ್ನು ನೀಡಲಿಕ್ಕೆ ಇದು ಬಹಳ ಸಕಾಲ. ಆದ ಕಾರಣ ತಾವೆಲ್ಲ ತನು ಮನ ಧನದಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಮತ್ತೊಮ್ಮೆ ನಾನು ಮಾಡುವ ವಿನಂತಿ ಹೇಳಿದರೆ, ನಾವು ಈಗಾಗಲೇ ಹಿರಿಯ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಲೇಬೇಕಾಗಿ ಒಂದೆರಡು ವ್ಯಾಟ್ಸಪ್ ಗ್ರೂಪನ್ನು ಮಾಡಿದ್ದೇವೆ. ಅದರ ಲಿಂಕನ್ನು ನಾವು ಸಾಮಾಜಿಕ ಮಾಧ್ಯಮದ ಮುಖಾಂತರ ಪ್ರಸರಿಸುತ್ತಿದ್ದೇವೆ. ದಯವಿಟ್ಟು ಆ ಗುಂಪನ್ನು ಸೇರಿಕೊಳ್ಳಿ. ಈಗಾಗಲೇ ಸುಮಾರು 1400ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಅದರಲ್ಲಿ ಸೇರಿಕೊಂಡಿದ್ದಾರೆ. ನಮ್ಮ ಅಧ್ಯಕ್ಷ ಹೇಳಿದಾಗೆ ಆಮಂತ್ರಣ ಪತ್ರದ ಪ್ರತಿಯನ್ನು ನಾವು ಬಹಳಷ್ಟು ಕೊಟ್ಟಿದ್ದೇವೆ, ಆದರೂ ಕೆಲವು ಬಾಕಿಯಾಗಿರ್ಬೋದು. ಇವರಿಗೆ ನಾವು ಇದರ ಸಾಫ್ಟ್ ಕಾಪಿಯನ್ನು ಹಂಚಿಕೊಂಡಿದ್ದೇವೆ. ಒಂದು ವೇಳೆ ಕೆಲವರಿಗೆ ಇದು ಸಿಕ್ಕದಿದ್ದರೂ ಕೂಡ ನಿಮ್ಮ ನಿಮ್ಮ ಗೆಳೆಯರನ್ನು, ನಿಮ್ಮ ನಿಮ್ಮ ಸಹಪಾಠಿಗಳನ್ನು ನೀವು ಆ ದಿವಸ ಕರ್ಕೊಂಡು ಬರಬೇಕು. ನಿಮ್ಮನ್ನೆಲ್ಲ ಭೇಟಿಯಾಗಲಿಕ್ಕೆ ನಾವು ಕಾತರರಾಗಿದ್ದೇವೆ. ಸಮರೋಪಾದಿಯಲ್ಲಿ ಕೆಲಸಗಳು ನಡೀತಾ ಇದೆ. ಆದ್ದರಿಂದ ನಿಮ್ಮ ಬರುವಿಕೆಗಾಗಿ ನಾವು ಆ ದಿವಸ ಕಾತರಿಸಿದ್ದೇವೆ. ಬಹಳ ಮುಖ್ಯ, ನಮಗೆ ಕಲಿಸಿದ ಗುರುಗಳಿಗೆ ನಾವು ಗುರುವಂದನೆಯನ್ನು ಮಾಡುವ ಕಾರ್ಯ ಬೆಳಿಗ್ಗೆ ನಡೀತದೆ. ನಮ್ಮ ಗುರುಗಳನ್ನು ಕೂಡ ಸಂಪರ್ಕಿಸಿದ್ದೇವೆ. ಈ ಮಾಧ್ಯಮ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ವಿನಂತಿ ಮಾಡುವುದಂದರೆ, ನಮ್ಮೆಲ್ಲ ಗುರುಗಳು ಕೂಡ ಅವತ್ತು ಬರಬೇಕು. ನಾವು 10:30ಗೆ ಗುರುವಂದನೆ ಕಾರ್ಯಕ್ರಮವನ್ನು ಉದ್ಘಾಟನೆ ಆದ ಮೇಲೆ ಇಟ್ಟಿದ್ದೇವೆ. ದಯವಿಟ್ಟು ವಿದ್ಯಾರ್ಥಿಗಳು ಗುರುಗಳಿಗೆ ನಮಸ್ಕರಿಸಲಿಕ್ಕೆ ಇರುವಂಥ ಒಂದು ಅತ್ಯುತ್ತಮ ಅವಕಾಶವನ್ನು ಮಾಡಿಕೊಳ್ಬೇಕು. ನಮ್ಮ ಶಾಲೆಗೆ ಇರುವ ನಮ್ಮ ಋಣವನ್ನು ತೀರಿಸಲಿಕ್ಕೆ ಇದು ಅತ್ಯಂತ ಒಳ್ಳೆಯ ಸಮಯ ಅಂತ ನಾನು ಅಂದುಕೊಳ್ತೇನೆ. ಎಲ್ಲರನ್ನ ಭೇಟಿ ಮಾಡಲು, ಎಲ್ಲರನ್ನ ನಾವು ಬರಮಾಡಿಕೊಳ್ಳಲು ನಾವು 28 ಸಜ್ಜಾಗಿದ್ದೇವೆ. ದಯವಿಟ್ಟು ಈ ಕಾರ್ಯಕ್ರಮ ಬರಬೇಕು ಅಂತೇಳಿ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿ ಮತ್ತು ಈ ಕಾರ್ಯಕ್ರಮದ ಅಮೃತ ಪಥದ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.
ವಿಶೇಷ ಕಾರ್ಯಕ್ರಮ ಅಮೃತ ಪಥ ಏನಾದ್ರು ಸ್ಪೆಷಲ್ ಆಗಿ ಏನಾದ್ರು ಬಿಲ್ಡಿಂಗ್ ಕಟ್ಟಡ
ಅದೊಂದು ಬಾಕಿ ಇದೆ.
ಈಗ ಬೇರೆ 75 ವರ್ಷ ಏನಾದ್ರು.
ಹ್ಞೂ ಹ್ಞೂ
ಕಟ್ಟಡ ಕಟ್ಟೋದೊಂದು ಇದೆ.
ಈ ಸುಮಾರು 20 ಲಕ್ಷದ ಬಜೆಟ್ನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ನಾವು. ಇದರಲ್ಲಿ ಸುಮಾರು ಉಳಿಕೆ ಮೊತ್ತದಲ್ಲಿ 20 ಲಕ್ಷ ಅಂದರೆ ನಮ್ಮ ಸಾಮಾನ್ಯ ಒಂದು 12 ಲಕ್ಷದಿಂದ ಮೇಲಿನ ಮೊತ್ತದಲ್ಲಿ ನಾವೊಂದು ಶಾಲಾ ಕೊಠಡಿ ಅಥವಾ ಯಾವುದೊಂದು ಶಾಶ್ವತ ಪ್ರೋಗ್ರಾಮನ್ನು ಮಾಡಲಿಕ್ಕೆ ನಾವು ಸಜ್ಜಾಗಿದ್ದೇವೆ. KPS ಶಾಲೆ ಅನುಷ್ಠಾನಗೊಳ್ಳುವ ಹೊತ್ತು ಅದಕ್ಕೆ ಪೂರಕವಾಗುವ ರೀತಿಯಲ್ಲಿ ನಾವು ಒಂದು ಶಾಶ್ವತ ಯೋಜನೆಯನ್ನು ಅಮೃತ ವರ್ಷದ ನೆನಪಿಗಾಗಿ ಹಿರಿಯ ವಿದ್ಯಾರ್ಥಿಗಳ ಸಹಕಾರದಿಂದ ಇದನ್ನು ನಾವು ಮಾಡಲಿಕ್ಕೆ ಇದ್ದೇವೆ. ಈ ಕಾರಣಕ್ಕಾಗಿ ನಾವು ಗರಿಷ್ಠ ಆರ್ಥಿಕ ಸಹಕಾರವನ್ನು ಹಿರಿಯ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿರುವಂಥದ್ದು. ಯಾಕಂತೇಳಿದರೆ ಸುಮಾರು 15 ಲಕ್ಷದಷ್ಟು ವೆಚ್ಚ ಬಹುಶಃ ಶಾಶ್ವತ ಯೋಜನೆಗೆ ಬರ್ಬೋದು. ಆ ವೆಚ್ಚವನ್ನು ನಾವು ಹಳೆ ವಿದ್ಯಾರ್ಥಿಗಳು ಒಗ್ಗೂಡಿಸಿ ಆ ಮೊತ್ತವನ್ನು ಅವರಿಂದ ಭರಿಸಿಕೊಂಡು ಮಾಡುವಂಥದ್ದು. ಇದು ಮಾಡಿದರೆ ಮುಂದಿನ ಹಲವು ವರ್ಷದವರೆಗೆ, ಅಂದರೆ ಈಗಾಗಲೇ 25ನೇ ವರ್ಷಕ್ಕೆ ಬೆಳ್ಳಿ ಕಲಾ ಮಂಟಪ ಅಂತ ಅಲ್ಲಿ ಮಾಡಿದ್ದಾರೆ. ಆನಂತರ 50ನೇ ವರ್ಷಕ್ಕೆ ಸ್ವರ್ಣ ಕಲಾ ಮಂಟಪ ಅಂತ ಈಗಾಗಲೇ ಮಾಡಿದ್ದಾರೆ. ನಾವು ಈ ವರ್ಷ ಒಂದು ಶಾಲೆಗೆ KPSCಗೆ ಪೂರಕವಾದ ರೀತಿಯಂಥ ಒಂದು ಅತ್ಯುತ್ತಮ ಯೋಜನೆಯನ್ನು ಹಮ್ಮಿಕೊಳ್ಳಲಿಕ್ಕೆ ಸಮಿತಿ ತಯಾರಾಗಿದೆ. ಈ ಕಾರ್ಯಕ್ರಮದಲ್ಲಿ ಮತ್ತೊಂದು ಮುಖ್ಯ ಅಂಶ ಅಂತ ಹೇಳಿದರೆ, ನಾವು ಈಗಾಗಲೇ ಸಭಾ ಕಾರ್ಯಕ್ರಮಗಳು, ಗುರುವಂದನೆ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮ ಒಟ್ಟಿಗೆ ನಮಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಅಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಇದೆ, ಮತ್ತು ಈಗ ಇರುವ ವಿದ್ಯಾರ್ಥಿಗಳಿಂದ ಕಾರ್ಯಕ್ರಮ ಇದೆ. ಬೆಳಿಗ್ಗೆ 9:30ರಿಂದ 10:30ರವರೆಗೆ ಕೂಡ ಒಂದು ಕಾರ್ಯಕ್ರಮ ಇದೆ ಶಾಲಾ ವಿದ್ಯಾರ್ಥಿ ಪ್ರೌಢಶಾಲಾ ವಿಭಾಗದಿಂದ. ಮತ್ತು 1:30ರಿಂದ 2:30ರವರೆಗೆ PU ವಿಭಾಗದಿಂದ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಅನಂತರ 2:30ರಿಂದ 4ರವರೆಗೆ ಯಕ್ಷಗಾನ ವೈಭವ ಕಾರ್ಯಕ್ರಮ ಕೂಡ ಇದೆ. ಆನಂತರ ರಾಷ್ಟ್ರ ಪ್ರಶಸ್ತಿ ವಿಜೇತೆ ವಿದುಷಿ ಜ್ಞಾನ ಐತಾಳ್ ಇವರ ಹೆಜ್ಜೆ ನಾದ ತಂಡ ಇವರಿಂದ ಸಾಂಸ್ಕೃತಿಕ ವೈವಿಧ್ಯ ಕಾರ್ಯಕ್ರಮ ರಾತ್ರಿ ಗಂಟೆ 7ರಿಂದ 9ರವರೆಗೆ ನಡೀತದೆ. ಆನಂತರ ಭಾಳ ಎಲ್ಲ ಹಳೆ ವಿದ್ಯಾರ್ಥಿಗಳ ಒಗ್ಗೂಡುವಿಕೆಯಿಂದ ಹಳೆ ವಿದ್ಯಾರ್ಥಿಗಳನ್ನೇ ಸೇರಿಸಿ ಮಾಡುವಂಥ ಕಾರ್ಯಕ್ರಮ ಅಂತ ಹೇಳಿದರೆ ಒಂದು ಯಕ್ಷಗಾನ ಕಾರ್ಯಕ್ರಮ, ಮೋಕ್ಷ ಸಂಗ್ರಾಮ ಕಾರ್ಯಕ್ರಮ ಅಲ್ಲಿ ನಡೀತದೆ. ಈಗಾಗಲೇ ಹಳೆ ವಿದ್ಯಾರ್ಥಿಗಳಾಗಿ ಕ್ರೀಡಾ ಸಂಭ್ರಮ ಕೂಡ ನಡೆದು ಹೋಗಿದೆ. ನಾಳ್ದು ಬರುವ 28ನೇ ತಾರೀಕು ಬೆಳಿಗ್ಗೆ 9 ಗಂಟೆಯಿಂದ ರಾತ್ರಿ ಇವರೆಗೆ ಕಾರ್ಯಕ್ರಮ ಬರಬೇಕು. ಎಲ್ಲ ಊಟೋಪಚಾರ ಎಲ್ಲ ವ್ಯವಸ್ಥೆಯನ್ನು ಕೂಡ ನಿಮ್ಮ ಆತಿಥ್ಯಕ್ಕೆ ನಾವು ತಯಾರಾಗಿದ್ದೇವೆ. ಎಲ್ಲ ವ್ಯವಸ್ಥೆಯನ್ನು ಸಮಿತಿ ಈಗಾಗಲೇ ಮಾಡಿದೆ. ನಮ್ಮ ಆತಿಥ್ಯವನ್ನು ನೀವು ಸ್ವೀಕರಿಸಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.